Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹೇಗೆ ಬಿಜೆಪಿ ಜೆ ಡಿ ಯುಗೆ ಅವಲಂಬಿತವಾಗಿದೆಯೋ ಹಾಗೆ ಆರ್ ಜೆ ಡಿ, ಇದು ಕಾಂಗ್ರೆಸ್ ಆರ್ ಜೆ ಡಿಗೆ ಅವಲಂಬಿತ ಆಗಿದೆ. ಲಾಲು ಪ್ರಸಾದ್ ಎಷ್ಟು ಹೇಳ್ತಾರೆ ಅಷ್ಟು ಸೀಟ್ ತಗೊಂಡು ರಾಹುಲ್ ಗಾಂಧಿಯವರು ಅವ್ರ ಕಣಕ್ಕಿಳಿಸ್ತಾರೆ, ಬಂದು ಹೋಗೋ ತರ ಮಾಡ್ತಾರೆ. ಇವರಿಬ್ರನ್ನ ಬಿಟ್ ಇವರಿಬ್ರದ್ದು ಏನು ಅಲ್ಲಿ ಆ ಆ ಥರ ಅಷ್ಟು ಹೇಳ್ಕೊಳ್ಳುವಂಥದ್ದೇನಿಲ್ಲ. ಏನೋ ಎಕ್ಸಿಟ್ ಪೋಲ್ ಬಂದಾಗ ಇಲ್ಲಿನ ನಾಯಕರು ಬಿಹಾರದ ಬಗ್ಗೆ ಮಾತಾಡ್ತಾರೆ. ಬಿಹಾರದ ವಾಸ್ತವ್ಯತೆ ತುಂಬಾ ಕಠಿಣವಾಗಿದೆ. ಬಿಹಾರ ಅತಿ ಬಡವ ರಾಜ್ಯ, ಜಾಸ್ತಿ ಜನಸಂಖ್ಯೆ ಇರೋ ಈ ಪ್ರದೇಶದಲ್ಲಿ ನಾವು ಅವರಿಗೆ ಈ ನಾವು ಅನ್ನೋಕ್ಕಿಂತ ಈ ಭಾರತ ಸರ್ಕಾರ ಅವರಿಗೆ ನೋಡೇ ಇಲ್ಲ ಅನ್ಬಹುದು. ಅಂದ್ರೆ ಡೆವಲಪ್ಮೆಂಟ್ ಕಂಡೇ ಇಲ್ಲ. Numbers not A matter, ನಮಗೆ ನಂಬರ್ಸ್ ಹೇಳ್ಕೊಡ್ಬೇಕು ಅನ್ನೋದೇನಿಲ್ಲ. ಯಾಕಂದ್ರೆ ಒಬ್ಬ ಪೊಲಿಟಿಕಲ್ ಸ್ಟ್ರಾಟಜಿಸ್ಟ್ ಪ್ರಶಾಂತ್ ಕಿಶೋರ್ಗೆ ನಂಬರ್ ಬರಬೇಕು, ನಂಬರ್ ಹೇಳ್ಕೊಡ್ಬೇಕು ಅಂತ ಇಲ್ಲ. ಹೊಸ ರಾಜಕೀಯ ವ್ಯವಸ್ಥೆ ಬದಲಾಯಿಸಬೇಕು. ರಾಜಕಾರಣನ ಗ್ಯಾರಂಟಿ ಸ್ಕೀಮ್ಗಳಿಲ್ಲದೆ ಯಾರೋ ದುಡ್ಡು ಹಾಕ್ತಾರೆ, ಅದಕ್ಕೆ ನಾವು ದು- ಮತದಾನ ಮಾಡಬೇಕು, ಇದನ್ನೆಲ್ಲ ತಪ್ಪಿಸ್ಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ ನಾವು ನಾವೇನು ಅನ್ಕೊಂಡಿದ್ವಿ ಅದರಿಂದ ಅದರಲ್ಲಿ ನಾವು ಸಕ್ಸಸ್ಫುಲ್ ಆಗಿದ್ದೀವಿ ಅನ್ನೋ ಆ ಭರವಸೆ ನಮಗಿದೆ. ನಾಳೆ ನ ಹದಿನಾಲ್ಕನೇ ತಾರೀಕು ರಿಸಲ್ಟ್ ಬಂದಾಗ, ಆ ಮಕ್ಕಳ ದಿನಾಚರಣೆ ದಿನ ರಿಸಲ್ಟ್ ಬರ್ತಿದೆ. ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವು ಹೊಡೆದಾಡಿದ್ದೀವಿ, ಮಕ್ಕಳ ಭವಿಷ್ಯ ಕಟ್ಟಬೇಕು ಅಂತ ಹೇಳಿ ನಾವು ಆ, ಇಷ್ಟೆಲ್ಲ ಮಾಡಿದ್ದೀವಿ. ನಮಗೆ ನಮಗೆ ನಂಬಿಕೆ ಇದೆ, ಒಳ್ಳೆ ಒಳ್ಳೆ ರಿಸಲ್ಟ್ ಬರುತ್ತೆ. ನಾಳೆ ಹದಿನಾಲ್ಕನೇ ತಾರೀಕು ನಮ್ಮ ಸೈಲೆಂಟ್ ವೋಟರ್ಸು ನಮಗೆ ಆ, ನಾವೇನು ಅನ್ಕೊಂಡಿದ್ದೀವಿ ಅದಕ್ಕಿಂತ ಹೆಚ್ಚು ಆ, ಮತದಾನ ಮಾಡಿ ನಮ್ಮನ್ನ ಆ, ಗೆಲ್ಲಿಸ್ತಾರೆ ಅನ್ನೋ ನಂಬಿಕೆ ನಮಗಿದೆ.